ಹಾಯ್ ಫ್ರೆಂಡ್ಸ್, Masth kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ರಾಧಿಕಾ ಎಂಬ ಚಿಕ್ಕ ಹುಡುಗಿ ಈಗ ಕಲೆಕ್ಟರ್ ಆಗಿದ್ದು ರೈಲಿನಲ್ಲಿ ಕುಳಿತು ತನ್ನ ಜೀವನದ ಪ್ರಯಾಣದ ಬಗ್ಗೆ ಯೋಚಿಸುತ್ತಿದ್ದಾಳೆ. ಬಹಳ ದಿನಗಳ ನಂತರ ಅವಳು ತನ್ನ ಊರಿಗೆ ಪ್ರಯಾಣ ಬೆಳೆಸುತ್ತಿದ್ದಾಳೆ. ಆ ಹಳ್ಳಿಯ ಸಿಹಿ ನೆನಪುಗಳು ಅವಳನ್ನು ಕಾಡುತ್ತಿವೆ. ಅವಳು ತನ್ನ ಜೀವನಕ್ಕಾಗಿ ಹೋರಾಡಿದ ಕಹಿ ಸಮಯಗಳು ಅವಳ ಮನಸ್ಸಿಗೆ ಮರಳುತ್ತಿವೆ. ಈ ಮಟ್ಟವನ್ನು ತಲುಪಲು ಅವಳು ಎಷ್ಟೆಲ್ಲ ಅಡೆತಡೆಗಳನ್ನು ದಾಟಿದ್ದಾಳೆ ಎಂಬ ಭಾವನೆ ಅವಳ ಕಣ್ಣ ಮುಂದೆ ಮಿನುಗುತ್ತಿದೆ. ಕೆಲವೇ ಕ್ಷಣಗಳಲ್ಲಿ ಅವಳು ಹಳ್ಳಿಯನ್ನು ತಲುಪುತ್ತಾಳೆ. ರೈಲು ನಿಧಾನವಾಗಿ ತನ್ನ ನಿಲ್ದಾಣದಲ್ಲಿ ನಿಂತಿತು. ಅವಳೊಳಗೆ ಏನೋ ಅಪರಿಚಿತ ಭಾವನೆ, ಕುತೂಹಲ ಮತ್ತು ಭಾವನೆ. ಅವಳು ಬೇಗನೆ ತನ್ನ ಸಾಮಾನುಗಳನ್ನು ತೆಗೆದುಕೊಂಡು ಬೇಗನೆ ಇಳಿದಳು. ಅವಳು ಮತ್ತೆ ಹಳ್ಳಿಯ ಗಾಳಿಯನ್ನು ಆನಂದಿಸುತ್ತಾ ಸಂತೋಷದಿಂದ ನಿಲ್ದಾಣದಿಂದ ಹೊರಬರಲು ಬಯಸಿದ್ದಳು. ಆದರೆ ಇದ್ದಕ್ಕಿದ್ದಂತೆ ಅವಳ ಪಾದಗಳು ಅಲ್ಲಿಯೇ ನಿಂತವು. ಅವಳು ನಿಲ್ದಾಣದಿಂದ ಹೊರಗೆ ಹೆಜ್ಜೆ ಹಾಕಲು ಹೊರಟಿದ್ದಾಗ ಒಬ್ಬ ವೃದ್ಧ ವ್ಯಕ್ತಿ ಮೆಟ್ಟಿಲುಗಳ ಪಕ್ಕದಲ್ಲಿ ಕುಳಿತಿದ್ದ. ಕೈಯಲ್ಲಿ ಹಳೆಯ ಪಾತ್ರೆ, ಕೆಲವು ಅಕ್ಕಿ ಕಾಳುಗಳನ್ನು ಹಿಡಿದುಕೊಂಡಿದ್ದ. ಅವನು ಅವುಗಳನ್ನು ಒಂದೊಂದಾಗಿ ಎಣಿಸುತ್ತಿದ್ದನು. ಅವನು ಒಳಗೆ ಏನನ್ನೋ ಯೋಚಿಸುತ್ತಿರುವಂತೆ. ರಾಧಿಕಾ ಮುಂದೆ ನಡೆದು ಹೊರಟು ಹೋದಳು. ಆದರೆ ಅವಳ ಹೃದಯದಲ್ಲಿ ಏನೋ ಒಪ್ಪಲಿಲ್ಲ. ಅವಳು ಹಿಂತಿರುಗಿ ಅವನನ್ನು ನೋಡಿದಳು. ಅವನ ಮುಖ ಬಿಳಿಚಿಕೊಂಡಿತ್ತು, ಹೊಟ್ಟೆ ಹಸಿವಿನಿಂದ ಉರಿಯುತ್ತಿತ್ತು. ಆ ಸನ್ನೆಗಳನ್ನು ನೋಡಿದ ರಾಧಿಕಾ ಇದ್ದಕ್ಕಿದ್ದಂತೆ ಮೌನವಾಗಿ ಅವನ ಕಡೆಗೆ ಹೆಜ್ಜೆ ಹಾಕಿದಳು. ಅವಳಿಗೆ ಆ ಭಿಕ್ಷುಕನ ಮೇಲೆ ಏನೋ ಅನುಕಂಪವಿತ್ತು. ಅವಳು ಆರ್ದ್ರ ಧ್ವನಿಯಲ್ಲಿ ಕೇಳಿದಳು, ಅಪ್ಪಾ, ನೀವು ಇಲ್ಲಿ ಏನು ಮಾಡುತ್ತಿದ್ದೀರಿ? ಅವಳು ಅದನ್ನು ಕೇಳಿದ ತಕ್ಷಣ ಓಲ್ಡ್ ಮ್ಯಾನ್ ಒಂದು ಮಾತನ್ನು ನೋಡಲಿಲ್ಲ. ಆದರೆ ಅವನು ತನ್ನ ಮಗಳ ಭವಿಷ್ಯಕ್ಕಾಗಿ ಏಕೆ ಹೆಮ್ಮೆಯಿಂದ ಕೆಲಸ ಮಾಡುತ್ತಿದ್ದನು. ಅವಳು 10ನೇ ಮಾನದಂಡದಲ್ಲಿದ್ದಳು. ಅವಳು ಬುದ್ಧಿವಂತಿಕೆಯೊಂದಿಗೆ ಉಜ್ವಲ ಭವಿಷ್ಯದ ಕಡೆಗೆ ನಡೆದುಕೊಂಡು ಹೋಗುತ್ತಿದ್ದಳು. ಆದರೆ ಅವಳ ತಂದೆ ತನ್ನ ಮಗಳು ಉನ್ನತ ಮಟ್ಟವನ್ನು ತಲುಪಬೇಕೆಂದು ಬಯಸಿದನು. ಗೂಡು ಕಟ್ಟುವ ಕಾರ್ಮಿಕನೊಬ್ಬ ಸಾಕಷ್ಟು ಹಣ ಸಂಪಾದಿಸಿದರೆ ಮಾತ್ರ 3 ಹೊತ್ತು ಊಟ ಮಾಡಲು ಸಾಧ್ಯ. ಎಷ್ಟೇ ಕಷ್ಟವಾದರೂ ತನ್ನ ಶಿಕ್ಷಣವನ್ನು ನಿಲ್ಲಿಸದಿರಲು ರಾಧಿಕಾ ದೃಢನಿಶ್ಚಯ ಮಾಡಿದ್ದಾಳೆ. ಇನ್ನೊಂದು ಮಗು ಹುಟ್ಟಿದರೆ ತನ್ನ ಶಿಕ್ಷಣಕ್ಕೆ ಅಡ್ಡಿಯಾಗುತ್ತದೆ ಎಂಬ ಭಯದಿಂದ ಅವಳು ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾಳೆ. ಅವಳು ತನ್ನ ಜೀವನದ ಗುರಿಯನ್ನು ಹೊಂದಿದ್ದನು. ಮತ್ತು ನಿಮ್ಮ ತಾಯಿಯ ಆಶಯದಿಂದ ತುಂಬಿ ಮಗಳು. ಆದರೆ ಕೆಲವು ತಿಂಗಳುಗಳಲ್ಲಿ ಜೀವನವು ಹಠಾತ್ತನೆ ಹೋಗುವುದಿಲ್ಲ. ತನ್ನ ಹೆಂಡತಿಯ ಕೊನೆಯ ಮಾತುಗಳ ಬಗ್ಗೆ ತಂದೆ ಸಾಯುವ ಮೊದಲು ನಮ್ಮ ಮಗಳು ಅಧ್ಯಯನ ಮಾಡುವುದನ್ನು ನಿಲ್ಲಿಸಬೇಕು. ಧೈರ್ಯದಿಂದ ಮತ್ತು ಯಾವುದೇ ನ್ಯೂನತೆಗಳಿಲ್ಲದೆ ತನ್ನ ಅಧ್ಯಯನವನ್ನು ಮಾಡಲು ನಿರ್ಧರಿಸಿದನು. ನೀವು ನಿಮ್ಮ ತಾಯಿಯ ಆಶಯವನ್ನು ಪೂರೈಸಬೇಕು ಮಗಳು. ಇದರ ಪರಿಣಾಮವಾಗಿ ಅವಳು ಸಹ ಹೆಚ್ಚು ಶ್ರದ್ಧೆ ಹೊಂದಿದ್ದಳು. ಅವಳು ಓದಲು.
ಪ್ರಾರಂಭಿಸಿದಳು ಮತ್ತು 12ನೇ ತರಗತಿಯಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದಳು. ಈಗ ದೊಡ್ಡ ಸಮಸ್ಯೆ ಕಾಲೇಜಿಗೆ ಹೋಗುವುದು. ಹಿಂದಿನ ಅಧ್ಯಯನಗಳು ಅಡುಗೆ ತರಗತಿಗಳಾಗಿದ್ದವು ಮತ್ತು ನಂತರದ ಅಧ್ಯಯನಗಳು ಭಾರೀ ವೆಚ್ಚವನ್ನುಂಟು ಮಾಡುತ್ತಿದ್ದವು. ಅವಳು ಹಳ್ಳಿಯ ಹತ್ತಿರದ ನಗರಕ್ಕೆ ಹೋಗಿ ಪದವಿ ಪಡೆಯಲು ನಿರ್ಧರಿಸಿದಳು, ಆದರೆ ಅದು ದೊಡ್ಡ ಆರ್ಥಿಕ ಹೊರೆಯಾಯಿತು. ಅವಳ ತಂದೆ ಬೆಳಿಗ್ಗೆ ದಿನಗೂಲಿ ಕೆಲಸ ಮಾಡುತ್ತಿದ್ದರು ಮತ್ತು ಸಂಜೆ ಹೆಚ್ಚುವರಿ ಕಾರ್ಮಿಕನಾಗಿ ಕೆಲಸ ಮಾಡುತ್ತಿದ್ದರು. ಮಗಳ ಶಿಕ್ಷಣಕ್ಕೆ ಬೆಂಬಲ ನೀಡಲು ಅವರು ತಮ್ಮ ಎಲ್ಲಾ ಶಕ್ತಿಯಿಂದ ಕೆಲಸ ಮಾಡುತ್ತಿದ್ದರು. ಕಾಲೇಜಿಗೆ ಸೇರಿದ ನಂತರ ರಾಧಿಕಾ ಯುಪಿಎಸ್ಸಿ ಬಗ್ಗೆ ತಿಳಿದುಕೊಂಡರು. ಈ ಪರೀಕ್ಷೆಯನ್ನು ತೆಗೆದುಕೊಂಡು ಅಧಿಕಾರಿಯಾದರೆ ಅವಳ ಜೀವನ ಬದಲಾಗುತ್ತದೆ ಎಂದು ಅವಳಿಗೆ ಸ್ಪಷ್ಟವಾಯಿತು. ಅವಳ ತಂದೆ ಜೀವನೋಪಾಯಕ್ಕಾಗಿ ಕಷ್ಟಪಡುತ್ತಿದ್ದಾಗ ಅವಳು ಕೂಡ ಹೋರಾಡ ಬದಲಾಗುತ್ತದೆ ಎಂದು ಅವಳಿಗೆ ಸ್ಪಷ್ಟವಾಯಿತು. ಅವಳ ತಂದೆ ಜೀವನೋಪಾಯಕ್ಕಾಗಿ ಕಷ್ಟಪಡುತ್ತಿದ್ದಾಗ ಅವಳು ಕೂಡ ಹೋರಾಡಬೇಕು ಎಂದು ಅವಳು ಅರಿತುಕೊಂಡಳು. ಕನಿಷ್ಠ ಅವಳು ಉತ್ತಮ ಫಲಿತಾಂಶಗಳನ್ನು ಪಡೆದರೆ ಅವಳು ಬಡತನದಿಂದ ಹೊರಬರಬಹುದು. ರಾಧಿಕಾ ಕಾಲೇಜಿಗೆ ಹೋಗುವುದು ಮಾತ್ರವಲ್ಲ, ದೈನಂದಿನ ಪರೀಕ್ಷೆಗಳಿಗೆ ಓದಲು ನಿರ್ಧರಿಸಿದಳು. ಸಮಯ ಸಿಕ್ಕಾಗಲೆಲ್ಲ ಅಭ್ಯಾಸ ಮಾಡಲು ಅವಳು ತನ್ನ ದಿನಗಳನ್ನು ಕಳೆದಳು. ಆದರೆ ಹಳ್ಳಿಯಲ್ಲಿ ಜನರು ಅವಳ ತಂದೆಯನ್ನು ಪ್ರಶ್ನಿಸಲು ಪ್ರಾರಂಭಿಸಿದರು. ಅವರು ಕುತೂಹಲದಿಂದ ಅವಳನ್ನು ಕೇಳಲು ಪ್ರಾರಂಭಿಸಿದರು. ನಿನ್ನ ಮಗಳನ್ನು ಮದುವೆ ಮಾಡಿಸು. ಅದು ಹುಡುಗನಾಗಿದ್ದರೂ ಪರವಾಗಿಲ್ಲ, ಆದರೆ ಹುಡುಗಿ ಎಷ್ಟು ಶಿಕ್ಷಣ ಹೊಂದಿರಬೇಕು? ಇಡೀ ಹಳ್ಳಿಯು ತನ್ನ ಮಗಳ ಭವಿಷ್ಯದ ಬಗ್ಗೆ ಯೋಚಿಸುವುದನ್ನು ನಿಲ್ಲಿಸಬೇಕೆಂದು ಹೇಳುತ್ತಿದೆ ಎಂದು ರಾಮಯ್ಯ ತನಗೆ ತಾನೇ ಹೇಳಿಕೊಳ್ಳುತ್ತಲೇ ಇದ್ದನು. ಅವನು ತನ್ನ ಮಗಳನ್ನು ಕಣ್ಣು ತೆರೆಯುವ ಹಂತಕ್ಕೆ ತರಲು ಬಯಸಿದನು. ಆದರೆ ಈ ಹೋರಾಟದಲ್ಲಿ ಅನೇಕ ಅಡೆತಡೆಗಳು ಇದ್ದವು. ಮುಖಾಮುಖಿಯ ಸಮಯ ಬಂದಿತು. ರಾಧಿಕಾ ತನ್ನ ಮನೆಯಲ್ಲಿ ಮೌನವಾಗಿ ಕುಳಿತಿದ್ದಳು, ಯಾರೊಂದಿಗೂ ಮಾತನಾಡಲಿಲ್ಲ. ಅವಳು ಒಳಗೆ ಏನೋ ಯೋಚನೆಯಲ್ಲಿ ಮುಳುಗಿದ್ದಳು. ನಾನು ದೆಹಲಿಗೆ ಹೋದರೆ ತನ್ನ ತಂದೆಯನ್ನು ಯಾರು ನೋಡಿಕೊಳ್ಳುತ್ತಾರೆ ಎಂಬ ಆಲೋಚನೆ ಅವಳ ಮನಸ್ಸಿನಲ್ಲಿ ನಿರಂತರವಾಗಿ ಇತ್ತು. ತನ್ನ ತಂದೆ ಹಗಲಿನಲ್ಲಿ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡುತ್ತಾನೆಂದು ಅವಳು ಯೋಚಿಸುತ್ತಿದ್ದಳು. ಅವನು ಬೆಳಿಗ್ಗೆ ಕೆಲಸಕ್ಕೆ ಹೋಗುತ್ತಾನೆ, ರಾತ್ರಿ ಸುಸ್ತಾಗಿ ಮಲಗುತ್ತಾನೆ ಮತ್ತು ಎಲ್ಲವನ್ನೂ ತನ್ನ ಅಧ್ಯಯನಕ್ಕೆ ಖರ್ಚು ಮಾಡುತ್ತಾನೆ. ನನ್ನ ತಂದೆಗೆ ಅಷ್ಟೊಂದು ಹಣ ಎಲ್ಲಿಂದ ಬಂತು? ನನ್ನ ತರಬೇತಿ ವೆಚ್ಚವನ್ನು ಅವನು ಹೇಗೆ ಖರ್ಚು ಮಾಡಿದನು? ಈ ಪ್ರಶ್ನೆಗಳು ಅವಳನ್ನು ಆವರಿಸುತ್ತಿದ್ದವು. ಇದರೊಂದಿಗೆ ಅವಳು ಮೊದಲಿನಂತೆ ಕಾಲೇಜಿಗೆ ಹೋಗುವುದನ್ನು ನಿಲ್ಲಿಸಿದಳು. ಅವಳು ಕಿಟಕಿಯ ಬಳಿ ಕುಳಿತು ಪ್ರತಿದಿನ ಕಳೆದು ಹೋಗುತ್ತಿದೆ ಎಂದು ಊಹಿಸಿದಳು, ಆದರೆ ಅವಳ ಜೀವನ ನಿರ್ಧಾರ ಇನ್ನೂ ಸ್ಪಷ್ಟವಾಗಿಲ್ಲ. ಅಷ್ಟರಲ್ಲಿ ಒಂದು ದಿನ ತನ್ನ ಮಗಳು ಇತ್ತೀಚೆಗೆ ಆರೋಗ್ಯವಾಗಿಲ್ಲ ಎಂದು ರಾಮಯ್ಯ ಗಮನಿಸಿದನು. ಊಟದ ನಂತರ ಅವನು ನಿಧಾನವಾಗಿ ಕುಳಿತು ರಾಧಿಕಾಳನ್ನು ನೀನು ಇತ್ತೀಚೆಗೆ ಕಾಲೇಜಿಗೆ ಏಕೆ ಹೋಗುತ್ತಿಲ್ಲ ಎಂದು ಕೇಳಿದನು.
ಮೊದಲಿಗೆ ಅವಳು ಮೌನವಾಗಿ ತಲೆಯಾಡಿಸಿದಳು, ಆದರೆ ಅವಳಿಗೆ ತನ್ನ ತಂದೆಗೆ ಧೈರ್ಯ ತುಂಬುವ ಧೈರ್ಯವಿರಲಿಲ್ಲ. ಪರವಾಗಿಲ್ಲ, ಅಪ್ಪ ಓದು ಮುಗಿಸಿದ್ದಾನೆ. ಈಗ ನಾನು ಕೆಲಸ ಹುಡುಕಲು ಪ್ರಯತ್ನಿಸುತ್ತೇನೆ, ಅವಳು ನಿಟ್ಟುಸಿರಿನೊಂದಿಗೆ ಹೇಳಿದಳು. ಆದರೆ ರಾಮಯ್ಯನಿಗೆ ಅವಳ ಮಾತುಗಳನ್ನು ನಂಬಲಾಗಲಿಲ್ಲ. ನೀನು ಚಿಕ್ಕವನಿದ್ದಾಗಿನಿಂದ ನಾನು ನಿನಗೆ ಹೇಳಿದ್ದು ನೆನಪಿದೆಯೇ? ನಾನು ಅಧಿಕಾರಿಯಾಗಲು ಹೇಳಿದೆ. ಈಗ ನೀನು ಏನು ಹೇಳುತ್ತಿದ್ದೀಯಾ? ರಾಧಿಕಾ ಅದನ್ನು ಕೇಳಿದ ತಕ್ಷಣ ಕಣ್ಣೀರು ಸುರಿಸಿದಳು. ಅವಳು ಎಷ್ಟೇ ಪ್ರಯತ್ನಿಸಿದರೂ ಅವಳು ತನ್ನ ನೋವನ್ನು ಮರೆಮಾಡಲು ಸಾಧ್ಯವಾಗಲಿಲ್ಲ. ಅಪ್ಪ, ನೀವು ನನಗಾಗಿ ನಿಮ್ಮಿಂದ ಸಾಧ್ಯವಾದದ್ದನ್ನೆಲ್ಲ ಮಾಡಿದ್ದೀರಿ, ಆದರೆ ನನ್ನ ಓದಿಗೆ ನನಗೆ ತುಂಬಾ ಹಣ ಬೇಕು. ದೆಹಲಿಗೆ ಹೋಗಲು ನಿಮ್ಮ ಬಳಿ ಅಷ್ಟೊಂದು ಹಣವಿಲ್ಲ. ಅಪ್ಪ, ನನಗಾಗಿ ನಾನು ನಿಮಗೆ ಹೀಗೆ ತೊಂದರೆ ಕೊಡಲು ಸಾಧ್ಯವಿಲ್ಲ ಎಂದು ರಾಮಯ್ಯ ಅಳುತ್ತಾ ಹೇಳಿದನು. ಅವನು ತನ್ನ ಹೃದಯದಲ್ಲಿ ಸ್ಫೂರ್ತಿದಾಯಕವಾಗಿದ್ದ ನೋವನ್ನು ತೋರಿಸಲಿಲ್ಲ, ಆದರೆ ಅವನು ತನ್ನ ಮಗಳ ಮುಖವನ್ನು ನೋಡಿದನು. ಮತ್ತು ಏ ರಾಧಿಕಾ, ನೀವು ನನ್ನಲ್ಲ, ನೀವು ನಿಮ್ಮ ತಾಯಿಗೆ ನೀಡಿದ ಭರವಸೆಯನ್ನು ಇಟ್ಟುಕೊಳ್ಳಬೇಕು. ನಿಮಗೆ ಎಷ್ಟು ಹಣ ಬೇಕು? ನಿಮಗೆ ಎಷ್ಟು ಹಣ ಬೇಕು ತಂದೆ? ತಂದೆ, ಎಲ್ಲರಲ್ಲೂ ಅಲ್ಲ. ರಾಧಿಕಾ ಅವರ ಆಶ್ಚರ್ಯವೂ ಹೋಗಿದೆ. ಈ ಭವಿಷ್ಯಕ್ಕಾಗಿ ಅವನು ನನ್ನ ಮನೆಯನ್ನು ಬಿಡಲು ನಿರ್ಧರಿಸಿದನು. ಅವನು ರಾತ್ರಿಯಿಡೀ ಎಚ್ಚರವಾಗಿದ್ದನು. ಕೊನೆಗೆ ಮುಂಜಾನೆ ಅವರು ತಮ್ಮ ಮನೆಯನ್ನು ಎಷ್ಟು ಮಗಳು ಎಂದು ಕೇಳಿದರು. ಮನೆಗೆ ಸ್ವಲ್ಪ ಹಣವನ್ನು ನೀಡಲಾಯಿತು ಮತ್ತು ಉಳಿದವರು ತಮ್ಮ ಮಗಳಿಗೆ ಹಿಂದಿರುಗಿದರು. ನಿಮ್ಮ ಮಗಳನ್ನು ಕರೆಸಿಕೊಳ್ಳುವುದು ಮತ್ತು ನಿಮ್ಮ ತಂದೆ ಎಲ್ಲಿಂದ ಹಣವನ್ನು ಪಡೆದರು ಎಂದು ಕೇಳಿದರು. ರಾಧಿಕಾ ಅವನತ್ತ ನೋಡಿ, ತಂದ, ಇನ್ನು ಮುಂದೆ ನೀನು ಕಷ್ಟಪಟ್ಟು ಕೆಲಸ ಮಾಡಬೇಕಾಗಿಲ್ಲ ಎಂದು ಹೇಳಿ ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ಒಬ್ಬ ತಂದೆ ತನ್ನ ಮಗಳಿಗಾಗಿ ಇಷ್ಟೊಂದು ತ್ಯಾಗ ಮಾಡಲು ಬಯಸುತ್ತಿರಲಿಲ್ಲ, ಆದರೆ ನನಗೆ ತಿಳಿದ ಮಟ್ಟಿಗೆ ಅವನು ನನ್ನ ಮಗಳ ಜೀವನವನ್ನು ಉತ್ತಮಗೊಳಿಸಲು ಬಯಸುತ್ತಾನೆ. ಅದನ್ನು ಸರಿಪಡಿಸುವುದು ಅವರ ಕರ್ತವ್ಯ ಎಂದು ಅವರು ಭಾವಿಸಿದರು. ಆ ಸಮಯದಲ್ಲಿ ನಾನು ತರಬೇತಿ ನೀಡಬೇಕಾಗಿತ್ತು, ಆದರೆ ನಾನು ಪ್ರತಿ ತಿಂಗಳು ಹೇಳುವುದಿಲ್ಲ. ರಾಧಿಕಾ ತನ್ನ ತರಬೇತಿಯನ್ನು ಜಿಲ್ಲೆಯಂತೆ ನೇಮಕ ಮಾಡಿಕೊಂಡಳು. ಅಪ್ಪ, ಒಂದು ಬಂಗಲೆ ಇದೆ. ಇನ್ನು ಮುಂದೆ ನಿಮಗೆ ಉಳಿಯಲು ಎಲ್ಲಿಯೂ ಇರುವುದಿಲ್ಲ. ಅವಳು ತನ್ನೊಂದಿಗೆ ಸೇವೆ ಸಲ್ಲಿಸಿದ ಅದೇ ವ್ಯಕ್ತಿಯನ್ನು ತಬ್ಬಿಕೊಂಡಳು. ತಾನು ನಿರಾಕರಿಸಿದಳು, ಆದರೆ ಹಳ್ಳಿಯವರೊಂದಿಗೆ ಹಳ್ಳಿಗೆ ಹೋದಳು. ಹಳ್ಳಿಯ ಜನರು ವೇದಿಕೆಯಲ್ಲಿ ಹೋದರು. ರಾಧಿಕಾ ಅವರನ್ನು 2 ವರ್ಷಗಳ ನಂತರ ನೋಡಿದಾಗ ನಾವು ರಾಮಯ್ಯ ಬಗ್ಗೆ ಹೆಮ್ಮೆ ಪಡಬೇಕು ಎಂದು ಗ್ರಾಮಸ್ಥರು ಒಪ್ಪಿಕೊಂಡರು. ನನ್ನ ತಂದೆ ಮದುವೆಗೆ ಮೊದಲು ಒಂದು ಷರತ್ತು ಹಾಕಿದರು. ಅವನು ನನ್ನ ಜೀವನದ, ನನ್ನ ಕುಟುಂಬದ ಒಂದು ಭಾಗ, ಅವನು ನಮ್ಮೊಂದಿಗಿದ್ದಾನೆ. ಮೊದಲಿಗೆ ಅವನು ಒಪ್ಪಲಿಲ್ಲ, ಆದರೆ ರಾಧಿಕಾ ತನ್ನ ಕಥೆಯನ್ನು ಹೇಳಿದ ನಂತರ ಅವನು ತನ್ನ ಮನಸ್ಸನ್ನು ಬದಲಾಯಿಸಿದನು.
ಮತ್ತು ನಾವು ನಿಮ್ಮ ತಂದೆಯನ್ನು ಗೌರವದಿಂದ ನಡೆಸಿಕೊಳ್ಳುತ್ತೇವೆ ಎಂದು ಹೇಳಿದನು ಮತ್ತು ಅವನು ಹೀಗೆಯೇ ಒಪ್ಪಿಕೊಂಡನು. ರಾಧಿಕಾ ತನ್ನ ವೈವಾಹಿಕ ಜೀವನವನ್ನು ಸಂತೋಷದಿಂದ ಮುಂದುವರಿಸಿದಳು ಮತ್ತು ತನ್ನ ತಂದೆಯನ್ನು ಗೌರವ ಮತ್ತು ಸೌಕರ್ಯದಿಂದ ನಡೆಸಿಕೊಂಡಳು. ತಂದೆಯ ತ್ಯಾಗ ವ್ಯರ್ಥವಾಗಲಿಲ್ಲ. ಈ ಕತೆ ಬಡ ತಂದೆ ಮತ್ತು ಮಗಳ ಮಹಾನ್ ಪ್ರಯಾಣವಾಗಿದೆ. ಒಬ್ಬ ಸರಳ ವ್ಯಕ್ತಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿ ತನ್ನ ಮಗಳನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ದ. ಮಗಳು ತನ್ನ ತಂದೆಯನ್ನು ಎಂದಿಗೂ ಮರೆಯಲಿಲ್ಲ. ಈ ಕಥೆಯಿಂದ ನಾವು ಕಲಿಯಬೇಕಾದ ಪ್ರಮುಖ ವಿಷಯಗಳು: ತಂದೆಯ ತ್ಯಾಗ ಎಂದಿಗೂ ವ್ಯರ್ಥವಾಗಬಾರದು. ಒಬ್ಬ ಹುಡುಗ ಅಥವಾ ಹುಡುಗಿ ಉನ್ನತ ಮಟ್ಟವನ್ನು ತಲುಪಲು ಪೋಷಕರ ಸಹಾಯ ಎಷ್ಟು ಮುಖ್ಯ ಎಂಬುದನ್ನು ಈ ಕತೆ ತೋರಿಸುತ್ತದೆ. ಕಷ್ಟಗಳು ಮತ್ತು ನಷ್ಟಗಳ ಭಯವಿಲ್ಲದೆ ಗಮ್ಯಸ್ಥಾನವನ್ನು ತಲುಪುವ ದೃಢ ಸಂಕಲ್ಪವಿದ್ದರೆ ಏನು ಬೇಕಾದರೂ ಸಾಧಿಸಬಹುದು. ಸಮಾಜ ಯಾವಾಗಲೂ ದೂಷಿಸಬಹುದು ಮತ್ತು ಅವಮಾನಿಸಬಹುದು, ಆದರೆ ನಿಜವಾದ ಪ್ರತಿಕ್ರಿಯೆ ಯಶಸ್ಸು. ದೊಡ್ಡವರಾದ ನಂತರ ಪೋಷಕರನ್ನು ಹಿಂದೆ ಬಿಡಬಾರದು. ನಾವು ಅವರ ಬೆಂಬಲಕ್ಕೆ ನಿಲ್ಲಬೇಕು. ಪೋಷಕರು ಜೀವಕ್ಕಾಗಿ ಯಾವುದೇ ತ್ಯಾಗ ಮಾಡುತ್ತಾರೆ. ಅವರನ್ನು ಗೌರವಿಸುವುದು ನಮ್ಮ ಜವಾಬ್ದಾರಿ. ನಿಜವಾದ ಯಶಸ್ಸಿನ ಹಿಂದೆ ಬಹಳಷ್ಟು ನೋವು ಮತ್ತು ಕಷ್ಟ ಇರುತ್ತದೆ. ಒಳ್ಳೆಯ ಮಾತುಗಳು ಪೋಷಕರು ತಮ್ಮ ಮಕ್ಕಳನ್ನು ಮಾತ್ರವಲ್ಲದೆ ಅವರ ಭವಿಷ್ಯವನ್ನು ಪೋಷಿಸುತ್ತವೆ. ಅವರು ಎಷ್ಟೇ ಏರಿಳಿತಗಳನ್ನು ಎದುರಿಸಿದರೂ ಜೀವನದಲ್ಲಿ ಉನ್ನತ ಮಟ್ಟವನ್ನು ತಲುಪುತ್ತಾರೆ. ಒಂದು ಗಮ್ಯಸ್ಥಾನವಿದೆ. ಬಡತನ ನಮ್ಮನ್ನು ತಡೆಯಲು ಸಾಧ್ಯವಿಲ್ಲ, ನಮ್ಮ ಸ್ವಂತ ಮನಸ್ಸು ನಮ್ಮನ್ನು ತಡೆಯಬಹುದು. ನಮ್ಮ ಹೆತ್ತವರ ಆಸೆಗಳನ್ನು ಈಡೇರಿಸುವುದು ನಿಜವಾದ ಗುರಿಯಾಗಿದೆ. ಸಮಾಜ ಯಾವಾಗಲೂ ಯಶಸ್ಸನ್ನು ಟೀಕಿಸುತ್ತದೆ, ಆದರೆ ಉತ್ತರವು ಮಾತಿನಲ್ಲಿ ಅಲ್ಲ, ನಮ್ಮ ಯಶಸ್ಸಿನಲ್ಲಿ ಅಡಗಿದೆ. ಈ ಕತೆ ನಮಗೆ ಜೀವನದ ಬಗ್ಗೆ ಒಂದು ದೊಡ್ಡ ಪಾಠವನ್ನು ಕಲಿಸುತ್ತದೆ. ನಮ್ಮ ಹೆತ್ತವರ ಭರವಸೆಯನ್ನು ವ್ಯರ್ಥ ಮಾಡಬಾರದು. ಕಷ್ಟಗಳು ಎದುರಾದಾಗಲೂ ನಾವು ಹಿಂದೆ ಸರಿಯಬಾರದು. ಸಮಾಜ ಏನೇ ಯೋಚಿಸಿದರೂ ನಮ್ಮ ಗುರಿ ಸಾಧಿಸುವವರೆಗೆ ಹೋರಾಡಬೇಕು. ಈ ರೀತಿಯ ಇನ್ನಷ್ಟು ಉತ್ತಮ ಕತೆಗಳನ್ನು ಕೇಳಲು ನಮ್ಮ ಚಾನಲ್ಗೆ ಚಂದಾದಾರರಾಗಿ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಮತ್ತೊಂದು ಅದ್ಭುತ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.